ನೋಡಿ, ಇಲ್ಲಿ ಮೂರು ಥರ ಆಯ್ತು ನನಗೆ. ಒಂದು ಫ್ರೂಟ್ ತಿನ್ನೋದು, ಇನ್ನೊಂದು ಫ್ರೂಟನ್ನು ಕಟ್ ಮಾಡಿ ತಿನ್ನೋದು, ಇನ್ನೊಂದು ಇನ್ನೊಂದು ಫ್ರೂಟ್ ಜ್ಯೂಸ್ ಮಾಡಿ ತಿನ್ನೋದು. ಸೊ ಫ್ರೂಟ್ ಜ್ಯೂಸ್ ತಿನ್ ಮಾಡೋದು ವರ್ಸ್ಟು, ಇದು ಮಧ್ಯಮ ಫ್ರೂಟನ್ನು ಕಟ್ ಮಾಡಿ ತಿನ್ನೋದು. ಬೆಸ್ಟ್ ಅಂದರೆ ಫ್ರೂಟನ್ನು ಹಾಗೆ ತಿನ್ನೋದು.
ಹಂಗೆ ತಿನ್ನೋದು. ನಾನು ಯಾವತ್ತೂ ಕಟ್ ಮಾಡಿ ತಿನ್ನೋದಿಲ್ಲ. ನಮ್ಮ ಮನೇಲಿ ನಾವೇ ಅಭ್ಯಾಸ ಮಾಡ್ಕೊಂಡಿದ್ದೀವಿ. ತುಂಬ ಅದ್ಭುತ, ಯಾಕಂದರೆ ಅದರೊಳಗೆ ನ್ಯೂಟ್ರಿಯೆಂಟ್ ಜಾಸ್ತಿ ಇರೋದು. In every peel of the fruit there is more nutrients.
Okay okay okay
ನಾವು ಅಂದ್ಕೊಂಡಿದ್ದೀವಿ ಒಳಗಡೆ ಇರೋದ್ರೊಳಗೆ ಅಂತ, ಹೊರ್ಗಡೆದೇ strong.
Okay.
That is the original food.
ಬಾಳೆಹಣ್ಣಿನ ಸಿಪ್ಪೆ ತೆಗೆದ ಮೇಲೆ ಅದ್ರ ಒಳಗಡೆದು ಏನಿರುತ್ತಲ್ಲ, ಆ ಬಾಳೆಹಣ್ಣಿನ ಸಿಪ್ಪೆ ಒಳಗಡೆ ಇರುತ್ತಲ್ಲ, ಅದನ್ನು ತೆಗೆದು ಕೆರೆದು ಅದನ್ನು
ಭಾಳ ಒಳ್ಳೇದು. ಅಲ್ಲ, ಬಾಳೆಹಣ್ಣು ಸಿಪ್ಪೆನೂ ತಿನ್ಬೋದು ಬೇಕಾದ್ರೆ.
ಸಿಪ್ಪೆನೂ ತಿನ್ಬೋದು ಅಂತ ಹೇಳ್ತಾರೆ.
ಇಸ್ ನಾನು ಎಷ್ಟು ತಿಂತೀನಿ. ನಾನು ತುಂಬ ನಮ್ಮ ಇದ್ರದ್ದು ಬರುತ್ತೆ, ನಮ್ಮ ಕೊಡಗಿನ ತೋಟದಿಂದ ಬರೋ ಬಾಳೆಹಣ್ಣು ಯಾವುದೇ ಕೆಮಿಕಲ್ ಇರೋದಿಲ್ಲ ಅದರೊಳಗೆ, ಎಲ್ಲ ಪೂರ್ತಿ ತಿನ್ನೋದು. ಸಪೋಟ ನಿಮಗೆ, ಆ ಸೀಬೆಕಾಯಿ ಆಯಿತಾ.
ಸಪೋಟ ಬ- ಸಿಪ್ಪೆನೂ ತಿನ್ ಆ ಸೀಬೆಕಾಯಿ ತಿಂತೀವಿ,
ಆಮೇಲೆ ನಿಮಗೆ ಸಪೋಟನೂ ಅಷ್ಟೇ. ಅಯ್ಯೋ ಸಪೋಟ ಬಿ ಅದು ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಆ್ಯಪಲ್ ನೀವು ತಿಂದರೆ, ಆ್ಯಪಲ್ ತಿಂದರೆ, ಆಮೇಲೆ ಪಪ್ಪಾಯ ನಾನು ಎಷ್ಟೋ ಸರಿ ನಾನು ಹಾಗೆ ಕಟ್ ಮಾಡಿಕೊಂಡು ಪೂರ್ತಿ ತಿಂದಿದ್ದೀನಿ.
ಆ್ಯಪಲ್ ತಿಂತೀವಿ ಅಫ್ಕೋರ್ಸ್. ಹೌದಾ? ಬಟ್ ಪಪ್ಪಾಯ ಇದು ತುಂಬ ಕ ಗಟ್ಟಿ ಕಹಿ ಇರುತ್ತಲ್ಲ ಸರ್?
ಸರ್ ಏನು ಗೊತ್ತಾ sir, it's a matter of habit.
Okay, ಹೌದಾ?
Hundred percent ನಾನು ಬೆಳಗ್ಗೆನೂ ತಿನ್ಕೊಂಬಂದಿದ್ದೀನಿ ಪೂರ್ತಿ ಪಪ್ಪಾಯ ಸಣ್ಣದು ಪೂರ್ತಿ ತಿಂದು ಎಲ್ಲ ತಿನ್ಕೊಂಡು ಬಂದೆ.
ಹೌದಾ? So this news for me
ತುಂಬ ಜನ ತಿಂತಾರೆ ಆ ರೀತಿ, ಅದು ಅಭ್ಯಾಸ ಮಾಡ್ಕೋಬೇಕಷ್ಟೆ. ಕೆಲವು ಹಲಸಿನ ಪ ಪೂರ್ತಿ ತಿನ್ನೋಕ್ಕಾಗ
obviously. ಅದಕ್ಕೆ ನಾನು ಕೇಳಕ್ಕೆ ಕೇಳಿದೆ.
ಎಲ್ಲೆಲ್ಲಿ ಸಾಧ್ಯ ಆಗುತ್ತೋ ಅಲ್ಲಲ್ಲಿ ತಿನ್ಬೋದು.
ದಯವಿಟ್ಟು ಅದನ್ನು ನೆನ್ಪಿಟ್ಕೊಳ್ಳಿ ಮತ್ತೆ ಅಲ್ಲಿ.
So this is gut friendly ಅಂದರೆ ಒರಿಜಿನಲ್ ಫುಡ್.